ಹಿಂದೊಂದು ಕಾಲ ಇತ್ತು, ಎಷ್ಟೋ ಬೃಹತ್ ಯೋಜನೆಗಳು ಪ್ರಾರಂಭವೇನೋ ಆಗ್ತಾ ಇದ್ವು. ಆದರೆ ಯಾವುದೋ ಅಡೆತಡೆಗಳಿಂದ ಯೋಜನೆಗಳು ಮುಂದುವರಿತಾ ಇರಲಿಲ್ಲ. ಎದುರಾಗುವಂಥ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಿ ಮುಂದಕ್ಕೆ ಕೊಂಡೊಯ್ಯುವಂಥ ಇಚ್ಛಾಶಕ್ತಿಯ ಕೊರತೆ ಇತ್ತು. ಆದರೆ ಈಗ ಕಾಲ ಬದಲಾಗಿದೆ. ಬೆಂಗಳೂರು – ಹಾಸನ ರೈಲು ಮಾರ್ಗ ಆ ಭಾಗದ ಜನರ ಬಹುದಿನಗಳ ಆಸೆಯಾಗಿತ್ತು. 1996ರಲ್ಲಿ ಈ ಯೋಜನೆಗೆ ಚಾಲನೆ ದೊರೆಯುತ್ತೆ. ಆದರೆ ಯೋಜನೆ ವೇಗವಾಗಿ ಮುಂದುವರಿಯೋದಿಲ್ಲ. ಯಾವುದೋ ಅಡೆತಡೆಯಿಂದಾಗಿ ಆ ಯೋಜನೆ ಕುಂಟುತ್ತಾ ಸಾಗುತ್ತೆ. 21 ವರ್ಷಗಳಿಂದ ಕುಂಟುತ್ತಾ ಸಾಗಿದ್ದ ಯೋಜನೆ ನಿಜವಾಗಿ ವೇಗ ಪಡ್ಕೊಂಡಿದ್ದು 2014ರ ನಂತರ. ಕೇವಲ 3 ವರ್ಷಗಳಲ್ಲಿ, ಅಂದರೆ 2017ರಲ್ಲಿ ಈ ಯೋಜನೆ ಪೂರ್ಣಗೊಳ್ಳುತ್ತೆ. ಸುಮಾರು 18 ವರ್ಷಗಳ ಕಾಲ ಕುಂಟುತ್ತಾ ಸಾಗಿದ್ದ ಯೋಜನೆ ಕೆಲವೇ ವರ್ಷಗಳಲ್ಲಿ ಪೂರ್ಣಗೊಂಡು ಉದ್ಘಾಟನೆಯಾಗುತ್ತೆ. ಆಡಳಿತದಲ್ಲಿರುವ ಇಚ್ಛಾಶಕ್ತಿಗೆ ಇದೊಂದು ಉದಾಹರಣೆ. ಹೌದು, ನನ್ನ Bharat ಬದಲಾಗುತ್ತಿದೆ. ಬನ್ನಿ, ಬದಲಾವಣೆಯನ್ನ ಸಂಭ್ರಮಿಸೋಣ, ಬದಲಾವಣೆಯನ್ನ ಬೆಂಬಲಿಸೋಣ.